ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, congress ಪಕ್ಷಕ್ಕೆ ಗುಲಾಮ ಅಂದರೆ ಅದು mallikarjun kharge. ಆದರೆ ಈಗ mallikarjun kharge ಕೂಡ sonia gandhi ನನಗೆ ಮೋಸವನ್ನು ಮಾಡಿಬಿಟ್ರು ಅಂತ ಗೊಳೋ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಅದರಲ್ಲೂ ಖರ್ಗೆ ಯಾವಾಗೆಲ್ಲ sonia gandhi ಹೇಗೆಲ್ಲ ಮೋಸವನ್ನು ಮಾಡಿದ್ರು, ಯಾಕೆ ಅವರು ನನ್ನನ್ನು ಸಿ ಎಂ ಮಾಡಲಿಲ್ಲ ಅನ್ನೋದನ್ನು ಕಣ್ಣೀರನ್ನ ಹಾಕ್ತಾ ಹಾಕ್ತಾ ಹೇಳ್ಕೊಂಡಿದ್ದಾರೆ. ಇಲ್ಲಿ ಖರ್ಗೆ congress ಒಳಗೆ ಅವರಿಗೆ ಏನು ಮಾಡೋಕೆ ಆಗಲ್ಲ ಅನ್ನೋ ಅಸಹಾಯಕತೆಯನ್ನು ಹೇಳ್ಕೊಂಡ್ರು, ಇಲ್ಲ ಅಂದರೆ ನನ್ನನ್ನು congress ಮೂಲೆ ಗುಂಪು ಮಾಡಿದೆ ಅಂತ ಹೇಳಿದ್ರು, ಅಥವಾ ಇಟಲಿ ರಾಣಿ ನನ್ನನ್ನು ಗುಲಾಮನನ್ನಾಗಿ ಮಾತ್ರ ಮಾಡಿಕೊಂಡ್ರು ಅನ್ನೋದನ್ನು ಹೇಳಿದ್ರು. ಒಟ್ಟಿನಲ್ಲಿ ಕೊನೆಗೂ congress ಪಕ್ಷ ಯಾವ ರೀತಿ ಮೋಸವನ್ನು ಮಾಡಿದೆ ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾರೆ. ಹಾಗಾದ್ರೆ mallikarjun kharge ಕಣ್ಣೀರನ್ನು ಹಾಕೊಂಡು ಹೇಳಿದ್ದೇನು ಎಲ್ಲವನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೆಲವು ವಿಷಯಗಳು ಅದೆಷ್ಟೇ ವರ್ಷಗಳು ಆದರೂ ಮನಸ್ಸಿನ ಒಳಗೆ ಕೂತ್ಕೊಂಡಿರುತ್ತವೆ, ಆಗಾಗ ನೆನಪಾಗುತ್ತವೆ, ಅದರಿಂದ ದುಃಖ ಆಗತ್ತೆ, ಕೆಲವೊಮ್ಮೆ ನಗು ಕೂಡ ಬರುತ್ತೆ, ಅಳು ಬರುತ್ತೆ. ಅದರಲ್ಲೂ ಒಂದಷ್ಟು ವಯಸ್ಸಾದ ಮೇಲೆ ಎಲ್ಲವೂ ನೆನಪಾಗತ್ತೆ. ಕೆಲವರಿಗೆ ನಲವತ್ತು ವರ್ಷಕ್ಕೆ ನೆನಪಾದರೆ ಇನ್ನು ಕೆಲವರಿಗೆ ಐವತ್ತು ಅರುವತ್ತು ವರ್ಷ ಆದಮೇಲೆ ಹಳೆಯದೆಲ್ಲ ನೆನಪಾಗತ್ತೆ. ಆದರೆ ನಮ್ಮ mallikarjun kharge ಅವರಿಗೆ ತುಂಬ ಲೇಟಾಗಿ ನೆನಪಾಗ್ಬಿಟ್ಟಿದ್ದೆ ಅನಿಸುತ್ತೆ. ಅದೇ ಈಗ ಆಗ್ತಾ ಇರೋದು. ಪಾಪ ರೀ, ನಮ್ಮ mallikarjun kharge ಅವರನ್ನ ನೋಡಿದ್ರೆ ಒಂದೊಂದು ಸಲ ತುಂಬಾ ಬೇಜಾರಾಗುತ್ತೆ. ಈಗ ನೋಡಿದ್ರೆ ವೇದಿಕೆ ಮೇಲೆ ನಿಂತ್ಕೊಂಡು ಕಣ್ಣೀರನ್ನ ಹಾಕೊಂಡು ಗೋಳಾಡಿ ಬಿಕ್ಕಿ ಬಿಕ್ಕಿ ಅತ್ತೇ ಬಿಟ್ರು. congress ಮತ್ತೆ mallikarjun kharge ಈ ಸಂಬಂಧವನ್ನ ಇಡೀ ದೇಶದಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ. ನಕಲಿ ಗಾಂಧಿ ಕುಟುಂಬದ ಮೇಲೆ ಖರ್ಗೆ ಕುಟುಂಬಕ್ಕೆ ಇರೋ ನಿಯತ್ತು ಬೇರೆ ಯಾರಿಗೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಒಂದೊಂದು ಸಲ ಖರ್ಗೆ ಮೈಯಲ್ಲಿ ಯಾವ ರಕ್ತ ಹರಿತಾ ಇದೆ ಅನ್ನೋ ಅನುಮಾನ ಕೂಡ ಬಂದ್ಬಿಡುತ್ತೆ. ಎಲ್ಲಿಂದ ಯಾವ ರಕ್ತ ಬಂದು ಇವರ ಮೈಯನ್ನು ತುಂಬಿಕೊಂಡಿದೆ ಅನ್ನೋ ಅನುಮಾನಗಳು ಹುಟ್ಕೊಳ್ತಾನೆ ಇರುತ್ತೆ. ಯಾಕಂದ್ರೆ ಅವರಿಗೆ ಅದೆಷ್ಟು ಅವಮಾನಗಳು, ಅದೆಷ್ಟು ಅಪಮಾನಗಳು. rahul gandhi ಅವರ ಮನೆಯಲ್ಲಿರೋ ನಾಯಿಗೆ ಬಲಗೈಯಲ್ಲಿ ಬಿಸ್ಕೆಟ್ ಅನ್ನು ತಿನ್ನಿಸ್ತಾರೆ, ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆಗೆ ಎಡಗೈಯಲ್ಲಿ ಕೇಕನ್ನು ತಿನ್ನಿಸ್ತಾರೆ. ಹೇಳೋದಕ್ಕೆ congress ಇನ ರಾಷ್ಟ್ರೀಯ ಅಧ್ಯಕ್ಷರು, ಆದ್ರೆ ಧೈರ್ಯವಾಗಿ ನಕಲಿ ಗಾಂಧಿಗಳ ಮುಂದೆ ಕುತ್ಕೊಳ್ಳೋ ಹಾಗೂ ಇಲ್ಲ. ಆಯ್ತು, ಹಿರಿ ಖರ್ಗೆಗೆ ವಯಸ್ಸಾಗಿದೆ ಅಂದ್ಕೊಳ್ಳೋಣ, ಅಂದ್ರೆ ಇವರ ಪುತ್ರ ಮರಿ ಖರ್ಗೆ ಇನ್ನೂ ಯೂತ್ ಅಂತಾರೆ. ಅವರಿಗಾದ್ರೂ ರಕ್ತ ಕೊತ ಕೊತ ಅಂತ ಕುದಿಯಲ್ವಾ? ಎಲ್ಲರ ವಿರುದ್ಧ ಎಲ್ಲ ವಿಚಾರಗಳಲ್ಲೂ ಗೊತ್ತಿಲ್ಲದೆ ಇದ್ರು ಮೂಗು ತುರಿಸಿ ಮಾತಾಡೋ ಪ್ರಿಯಾಂಕ್ ಖರ್ಗೆ ಅವ್ರ ಅಪ್ಪನಿಗೆ ಆಗಿರೋದ್ರ ಬಗ್ಗೆ ಮಾತಾಡೋಕೆ ಧೈರ್ಯ ಇಲ್ವೇನ್ರಿ? ಏನ್ರಿ, ಖರ್ಗೆಗೆ ರಾಷ್ಟ್ರಾಧ್ಯಕ್ಷ ಹುದ್ದೆ ಇದೆ, ಆರಾಮಾಗಿ ಇದ್ದಾರಲ್ಲ, ಇವ್ರಿಗೆ ಏನು ತಲೆ ಕೆಟ್ಟಿದ್ಯಾ, ಏನೇನೋ ಮಾತಾಡ್ತಾ ಇದ್ದಾರೆ ಅನ್ನಿಸುತ್ತಾ?
ನಾನು ಹೇಳಿದ್ದಲ್ಲ ಸ್ವಾಮಿ, ಇದೆಲ್ಲ ಖುದ್ದು mallikarjun kharge ಅವರೇ ಕಣ್ಣೀರನ್ನ ಹಾಕ್ತಾ ಹೇಳ್ಕೊಂಡಿದ್ದಾರೆ. ಇಪ್ಪತ್ತಾರು ವರ್ಷಗಳ ಹಿಂದೆ ಅವರಿಗೆ congress ಮಾಡಿರೋ ಅನ್ಯಾಯವನ್ನ ನೆನಪನ್ನ ಮಾಡಿಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ನಾನು ಈ ಪಕ್ಷಕ್ಕಾಗಿ ದುಡಿದಿದ್ದೆ. ಆಗ ನಾಲ್ಕು ತಿಂಗಳ ಹಿಂದೆ ಎಸ್ ಎಂ ಕೃಷ್ಣ ಪಕ್ಷಕ್ಕೆ ಸೇರ್ಪಡೆಯಾಗಿದ್ರು. S M Krishna C M ಆದ್ರು, ನಾನು ಪಕ್ಷಕ್ಕಾಗಿ ಓಡಾಡಿದ್ರು, ನಾನು ಮಾಡಿದ್ದ ಕೆಲಸಗಳೆಲ್ಲ ನೀರಲ್ಲಿ ಹೋಮ ಆದ್ವು ಅಂತ. ಪಾಪ mallikarjun kharge ಅವರು congress ಪಕ್ಷಕ್ಕಾಗಿ ಅವರ ಮನೆಗಿಂತ ಜಾಸ್ತಿ ದುಡಿದಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ congress ರಾಜ್ಯದಲ್ಲಿ ಗೆದ್ದಾಗ ಅವರನ್ನೇ ಸಿ ಎಂ ಮಾಡ್ತಾರೆ, ಕಷ್ಟವನ್ನು ಪಟ್ಟಿದ್ದಕ್ಕೆ ಪ್ರತಿಫಲ ಸಿಗತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ sonia gandhi ದಲಿತ ನಾಯಕ ಆಗಿರೋ ಖರ್ಗೆ ಅವರಿಗೆ ಅವಮಾನವನ್ನು ಮಾಡಿ ಎಸ್ ಎಂ ಕೃಷ್ಣ ಅವರನ್ನ ಮುಖ್ಯಮಂತ್ರಿ ಮಾಡ್ತಾರೆ. mallikarjun kharge ಇದನ್ನೇ ನೆನಪನ್ನ ಮಾಡಿಕೊಂಡು ಮೊನ್ನೆ ವಿಜಯಪುರದಲ್ಲಿ ಗೋಳಾಡಿದ್ರು, ಕಣ್ಣೀರನ್ನ ಹಾಕಿದ್ರು. ಅಯ್ಯೋ ಇದೆಲ್ಲ ಹಳೆಯದ್ದು ಯಾಕ್ರಿ ಬೇಕು ಅಂದ್ರೆ congressನ ಯೌವನ ರಾಜ rahul gandhi ಒಂದು ಮಾತನ್ನ ಹೇಳಿದ್ರು, ಅದನ್ನು ಸ್ವಲ್ಪ ಕೇಳಿಸ್ಕೊಂಡು ಬನ್ನಿ.
हिंदुस्तान के ओबीसी, हिंदुस्तान के दलित, हिंदुस्तान के आदिवासी और हिंदुस्तान के गरीब लोग, इनके लिए यह काम किया जा रहा है। और हिंदुस्तान के गरीबों की जो हिस्सेदारी बनती है वो उनको मिलेगी और वो काम congress करके दिखाएगी।
ಇದನ್ನ ಕೇಳಿಸ್ಕೊಂಡು rahul gandhiಗೆ ದಲಿತರ ಮೇಲೆ ಅದೆಷ್ಟು ಕಾಳಜಿ ಪ್ರೀತಿ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಅವರದ್ದೇ ಪಕ್ಷದಲ್ಲಿರೋ ದಲಿತರ ನಾಯಕರ ಮೇಲೆ ಯಾಕೆ ಕಾಳಜಿ ಇಲ್ಲ? ಯಾರನ್ನು ಯಾಕೆ ಕರ್ನಾಟಕದಲ್ಲಿ ಸಿ ಎಂ ಮಾಡ್ತಾ ಇಲ್ಲ? ಐದು ವರ್ಷ ಸಿ ಎಲ್ ಪಿ ನಾಯಕರಾಗಿ ಸೇವೆಯನ್ನು ಸಲ್ಲಿಸಿದ್ರು ಕೂಡ ಖರ್ಗೆ ಅವರನ್ನ ಸಿ ಎಂ ಮಾಡಲೇ ಇಲ್ಲ. ಇವಾಗ ಕೂಡ ಅವರು ಹೆಸರಿಗಷ್ಟೇ Congressಗೆ ರಾಷ್ಟ್ರಾಧ್ಯಕ್ಷರು, ಆದರೆ ಅವರ ಕೈಯಲ್ಲಿ ಏನಿಲ್ಲ. ಇದನ್ನು ನಾನು ಹೇಳಿಲ್ಲಪ್ಪ, ಇದನ್ನು mallikarjun kharge ಅವರೇ ಹೇಳ್ಕೊಂಡಿದ್ರು. ನಮ್ಮ ಕೈಯಲ್ಲಿ ಏನಿಲ್ಲ, ಎಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಅಂತ. ಅಲ್ಲಿಗೆ ಇವರು ಹೈಕಮಾಂಡಲ್ಲಿ ಇಲ್ಲ ಅಂದಂಗಾಯ್ತಲ್ಲ. ಅವರು ಹೇಳಿದ್ದನ್ನು ಮಾತ್ರ ನಾನು ಕೇಳಬೇಕು ಅನ್ನೋದನ್ನು ಕೂಡ ಹೇಳ್ಬಿಟ್ಟಿದ್ರು. ಆದರೂ ಖರ್ಗೆ ಅವರು ಆಗಾಗ ಸತ್ಯವನ್ನ ವಾಂತಿ ಹಾಗೆ ಕಕ್ಕಿ ಬಿಡ್ತಾರೆ. ಇಲ್ಲಿ ಯಾರಿಗೆ ಯಾವುದೇ ಹುದ್ದೆ ಇದ್ರೂ Congressನಲ್ಲಿ ನಕಲಿ ಗಾಂಧಿ ಕುಟುಂಬ ಹೇಳಿದ ಹಾಗೆ ಎಲ್ಲವೂ ನಡೆಯುತ್ತೆ. ಎಂಟು ವರ್ಷಗಳ ಕಾಲ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರಲ್ಲ ಪರಮೇಶ್ವರ್ ಅವರನ್ನ congress ಮುಖ್ಯಮಂತ್ರಿಯನ್ನು ಮಾಡಲಿಲ್ಲ. ಏಳು ಸಲ ಸಂಸದರಾದ ಕೆ ಎಚ್ ಮುನಿಯಪ್ಪ ಅವರನ್ನ ಒಂದು ಸಲ ಕೂಡ ಮಂತ್ರಿ ಸ್ಥಾನವನ್ನ ಕೊಡ್ಲೂ ಇಲ್ಲ, ಅವರನ್ನು ಮಂತ್ರಿ ಮಾಡಲೇ ಇಲ್ಲ. ಆದರೂ ಈ ನಕಲಿ ಗಾಂಧಿಗಳಿಗೆ ದಲಿತರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ. ದಲಿತರ ಬಗ್ಗೆ ಪುಂಗೋದನ್ನು ಕಲ್ತಿದ್ದಾರೆ. ಆದರೂ ದಲಿತರ ಪರಿಸ್ಥಿತಿ Congressಲ್ಲಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ರಿ ಗೆಳೆಯರೆ. ಸೀತಾರಾಮ್ ಕೇಸರಿ ಕೂಡ ಖರ್ಗೆ ಅವರ ಹಾಗೆ ಅಧ್ಯಕ್ಷರಾಗಿದ್ರು. ಬುಡಕಟ್ಟು ಜನಾಂಗದಿಂದ ಬಂದಿದ್ದ ಸೀತಾರಾಮ್ ಕೇಸರಿ ಅವರನ್ನ ಇದೇ congress ಮತ್ತೆ sonia gandhi ಟಾಯ್ಲೆಟಲ್ಲಿ ಕೂಡಿ ಹಾಕಿದ್ದು ಯಾರು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮೋದಿ ಅವರು ಇದನ್ನೇ ಸಂಸತ್ತೊಳಗೆ ಹೇಳಿದ್ದು. ಈ ವಿಡಿಯೋ ಸ್ವಲ್ಪ ನೋಡ್ಕೊಂಡು ಬನ್ನಿ.
congress ಪಾರ್ಟಿ के एक अध्यक्ष हुआ करते थे और वो अति पिछड़े समाज से आते थे। अति पिछड़े, पिछड़े भी नहीं, अति पिछड़े, अति पिछड़े समाज से आते हुए उनके अध्यक्ष श्रीमान सीताराम केसरी जी, कैसा अपमान किया गया, कहते हैं बाथरूम में बंद कर दिया गया।
उठा करके फुटपाथ पर फेंक दिया गया। अपनी पार्टी के संविधान में ऐसा कभी नहीं लिखा गया, लेकिन अपनी पार्टी के संविधान को न मानना, लोकतंत्र की प्रक्रिया को न मानना और पूरी congress पार्टी पर एक परिवार ने कब्जा कर लिया।
ನೋಡಿದ್ರಲ್ಲ. ಇನ್ನು ಟಿ ಆಂಜಯ್ಯ ಆಂಧ್ರ ಪ್ರದೇಶದಲ್ಲಿ congress ಮುಖ್ಯಮಂತ್ರಿ ಆಗಿದ್ರು. rahul gandhi ಅವರ ಅಪ್ಪ ರಾಜೀವ್ ಗಾಂಧಿ ಇದ್ರಲ್ಲ, ವಿಮಾನ ನಿಲ್ದಾಣದಲ್ಲಿ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅವಮಾನವನ್ನ ಮಾಡಿದ್ರು. congress ಕಚೇರಿಯಿಂದ ಹೊರಗೆ ಹಾಕಿದ್ರು. ಏನೋ ಮಾಡಬಾರ್ದ ಅಪರಾಧವನ್ನ ಮಾಡಿದ್ದಾರೆ ಅನ್ನೋ ರೀತಿ ನಡೆಸಿಕೊಂಡ್ರು. ತೆಲಂಗಾಣದಲ್ಲಿ ಸುಮಾರು ಹದಿನೇಳು ಪರ್ಸೆಂಟ್ ದಲಿತರು ಇದ್ದಾರೆ. ಆದ್ರೆ ತೆಲಂಗಾಣ congress ಅಧ್ಯಕ್ಷರನ್ನಾಗಿ ಯಾರನ್ನ ಆಯ್ಕೆ ಮಾಡಲೇ ಇಲ್ಲ. ಯಾಕಂದ್ರೆ ಅಪ್ಪ ರಾಜೀವ್ ಗಾಂಧಿ ಹಾಗೆ ಮಗ rahul gandhi ಕೂಡ ದಲಿತ ವಿರೋಧಿ. ಮಲ್ಲಿಕಾರ್ಜುನ ಖರ್ಗೆಗೆ ಪ್ರತಿ ಹೆಜ್ಜೆಗೂ ಅವಮಾನ ಮಾಡ್ತಾನೆ ಇರ್ತಾರೆ. ಯಾವಾಗಲೂ ರಾಷ್ಟ್ರದಲ್ಲಿರೋ ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳೋ rahul gandhi ಅದನ್ನೇ ಉಪನ್ಯಾಸ ಕೊಡೋ ನಕಲಿ ಗಾಂಧಿ ಕುಟುಂಬ. ಎಲ್ಲರಿಗೂ ಕೊಟ್ಟಿರೋ ಕೊಡ್ತಾ ಇರೋ ಸಮಾನ ನ್ಯಾಯ ಅಂದ್ರೆ ಇದೇ ನೋಡ್ರಿ. ಆದ್ರೂ ಈ congress ಗೆ ದಲಿತರು ಅಂದ್ರೆ ಚುನಾವಣಾ ಭಾಷಣ ಮಾಡೋಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಅವರನ್ನ ಯೂಸ್ ಅಂಡ್ ಥ್ರೋ ಮಾಡ್ತಾ ಇದ್ದಾರೆ. ಅವರಿಗೆ congress ಪಕ್ಷದಲ್ಲಿ ಅಧಿಕಾರ ಅಂತೂ ಸಿಗ್ತಾನೆ ಇಲ್ಲ, ಸಿಗೋದು ಇಲ್ಲ ಬಿಡಿ. ಮಲ್ಲಿಕಾರ್ಜುನ ಖರ್ಗೆ ಈ ಮಾತಿನ ಹಿಂದೆ ಬಹಳಷ್ಟು ಕಾರಣಗಳಿವೆ. ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ಗೆ ಸದ್ಯಕ್ಕೆ ನೀನು ಸಿ ಎಂ ಆಗಲ್ಲ, ಸುಮ್ಮನೆ ಇರು ಅಂತ ಹೇಳಿದ ಹಾಗಿತ್ತು. ಯಾಕಂದ್ರೆ ನಾನು ಕೂಡ ನಿನ್ನ ಹಾಗೆ ಪಕ್ಷ ಪಕ್ಷ ಅಂತ ದುಡಿದೆ, ಪಕ್ಷವನ್ನು ಅಧಿಕಾರಕ್ಕೆ ತಗೊಂಡು ಬಂದೆ. ಆದ್ರೆ ಯಾರೋ congress ಪಕ್ಷವನ್ನ ಸೇರ್ಕೊಂಡವರಿಗೆ ಅಧಿಕಾರವನ್ನ ಆಗ ಕೊಟ್ಟಿದ್ರು. ಅದೇ ತರ ನಿನಗೂ ಆಗತ್ತೆ, ಆಗ್ತಾ ಇದೆ ಅನ್ನೋ ತರ ಹೇಳಿದ್ರು. ಇಲ್ಲಿ ಡಿ ಕೆ ಶಿವಕುಮಾರ್ ಮೂಲ ಕಾಂಗ್ರೆಸ್ಸಿಗ, ಆದರೂ ಅಧಿಕಾರ ಸಿಕ್ಕಿದ್ದು ಮಾತ್ರ siddaramaiah ಅವರಿಗೆ. ಇನ್ನು mallikarjun kharge ಮಾತಾಡಿದ್ದು ಈ siddaramaiah ಅವರಿಗೆ ಏನೋ ತಗೊಂಡು ಚುಚ್ಚಿದ ಹಾಗೆ ಕೂಡ ಇತ್ತು. ಆದ್ರೂ ನಮಗೆಲ್ಲ ಬೇಸರ ಅಂದ್ರೆ ಈ mallikarjun kharge ನಕಲಿ ಗಾಂಧಿ ಕುಟುಂಬಕ್ಕೆ ಗುಲಾಮರಾಗಿ ಬದುಕಿದ್ದಾರೆ, ಹಾಳಾಗಿ ಹೋಗ್ಲಿ. ಮಗ ಪ್ರಿಯಾಂಕ್ ಖರ್ಗೆಗಾದ್ರೂ ಹೇಳ್ಬೇಕಿತ್ತು ತಾನೆ, ನೋಡೋ ಮಗನೇ ನಾನು ಹಿಂಗೆ ಆಗಿದ್ದೀನಿ, ನೀನು ಅದೆಷ್ಟು ಆರ್ ಎಸ್ ಎಸ್ ಮೋದಿ ಅಂತ ಬೈಕೊಂಡು ಓಡಾಡ್ತಾ ಇದ್ರು ಈ ರಾಜ್ಯಕ್ಕೆ ಸಿ ಎಂ ಮಾಡಲ್ಲ ಅಂತ. ಯಾಕಂದ್ರೆ ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಸಿಕ್ಕಾಪಟ್ಟೆ ಆಸೆಯನ್ನು ಇಟ್ಕೊಂಡು ಆಗಾಗ ಏನೇನೋ ಮಾತಾಡ್ತಾ ಇರ್ತಾರೆ. ಎಲ್ಲದಕ್ಕೂ R S S Modi B J P ಅಂತಾನೆ ಇರ್ತಾರೆ. ಆದರೂ ಕರ್ಮ ಅಂದ್ರೆ ಅವರ ಅಪ್ಪ ಅನುಭವಿಸಿರೋ ಗೋಳನ್ನ ಈ ಪ್ರಿಯಾಂಕ್ ಖರ್ಗೆ ನಮ್ಮಪ್ಪ ಪಕ್ಷಕ್ಕಾಗಿ ದುಡಿದಿದ್ದಾರೆ, ನನಗೂ ಒಂದು ಕಡೆ ಸಿ ಎಂ ಆಗೋ ಚಾನ್ಸ್ ಸಿಗಬಹುದು, ಕೊಟ್ಟರು ಕೊಡಬಹುದು ಅಂದ್ಕೊಂಡಿದ್ದಾರೋ ಏನೋ. ಅದಕ್ಕಾಗಿ B J P R S S ಮೋದಿಗೆ ಬೈತಾನೆ ಇರ್ತಾರೆ. rahul gandhiಗೆ ಖುಷಿಯಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸಬಹುದು ಅಂದ್ಕೊಂಡಿದ್ದಾರೆ ಅನ್ಸುತ್ತೆ. ಅಂತಹ ಒಂದು ಭ್ರಮೆಯಲ್ಲಿ ಇದ್ದಾರೆ ಪಾಪ ರೇ. ಇವತ್ತು ಹಿರಿ ಖರ್ಗೆಗೆ ಎಲ್ಲವೂ ಜ್ಞಾನೋದಯ ಆಗಿದೆ, ಎಲ್ಲವೂ ಪದೇ ಪದೇ ನೆನಪಾಗ್ತಾ ಇದೆ. ನೆನಪಾಗಿ ಮೊನ್ನೆ ಕಣ್ಣೀರನ್ನ ಇಟ್ಟಿದ್ದು ಆಯ್ತು. ಮುಂದೊಂದು ದಿನ ಮರಿ ಖರ್ಗೆಗೆ ಕೂಡ ಎಲ್ಲ ನೆನಪಾಗಿ ಅದನ್ನೇ ಪದೇ ಪದೇ ರೋಡಲ್ಲಿ ಹೇಳ್ಕೊಂಡು ಕಣ್ಣೀರಿಡೋದು ಬೇಕಾ ಬೇಡ ಅನ್ನೋದಾದರೆ ಸ್ವಲ್ಪ ಮಲ್ಲಿಕಾರ್ಜುನ್ ಖರ್ಗೆ ತಮ್ಮ ಪುತ್ರನಿಗೆ ಬುದ್ಧಿಯನ್ನು ಹೇಳಬೇಕು. ಅದೇನೇ ಆದರೂ ಈ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅದೆಷ್ಟು ಬೇಸರ congress ಮತ್ತು ಸೋನಿಯಾ ಗಾಂಧಿಯ ಮೇಲಿದೆ ಅನ್ನೋದನ್ನು, ಆ ನೋವನ್ನು ಒಂದು ವೇದಿಕೆಯ ಮೇಲೆ ಹೇಳ್ಕೊಂಡು ಬಿಕ್ಕಿ ಬಿಕ್ಕಿ ಕಣ್ಣೀರನ್ನು ಹಾಕ್ಕೊಂಡು ಹೇಳ್ಕೊಂಡಿದ್ದಾರೆ. ಅಂದರೆ ಏನ್ರಿ ಅರ್ಥ? ನಿಮ್ಗೆ ಏನನ್ನಿಸುತ್ತೆ ಅನ್ನೋದನ್ನು ನೀವು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿಯಪ್ಪ. ಇದು ಗೆಳೆಯರೆ ಖರ್ಗೆ ಕಣ್ಣೀರಿನ ಕತೆ. ಇದರ ಹಿಂದೆ ಇರೋ congress ಮರ್ಮದ ವ್ಯಥೆ. ನಾಯಕಿ ಮಾತ್ರ sonia gandhi, ಸೈಡ್ ಆಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.